ಒಬ್ರು ಕಾಲರ್ ಇದ್ದಾರೆ, ಹಾಸನದಿಂದ ನಿರಂಜನ್ ಕರೆ ಮಾಡಿದ್ದಾರೆ. ನಮಸ್ತೆ ನಿರಂಜನ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನನ್ನ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ ಸರ್.
25-11-2000 ಮ್ಯಾಮ್.
25-11 2000.
2000.
Okay, time?
ರಾತ್ರಿ 11:33.
ಓಕೆ, ನಿಮ್ಮ ಪ್ರಶ್ನೆ
ಮೇಡಮ್, ಕೆಲಸದ ಬಗ್ಗೆ ಕೇಳಬೇಕಿತ್ತು.
ಮಾತಾಡಿ ಸರ್, ಶಾಸ್ತ್ರಿಗಳಿದ್ದಾರೆ.
ನಿರಂಜನ್ ಅವರೇ ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ಕಾರ. ಕೆಲಸದ ಬಗ್ಗೆ ತಮ್ಮ ಪ್ರಶ್ನೆ ಅಲ್ವಾ?
ಹೌದು ಹೌದು ಗುರು.
ನೋಡಿ, ಕರ್ಮಾಧಿಪತಿ ನಿಮ್ಮ ಜಾತಕದಲ್ಲಿ ಯಾರು ಕೆಲಸವನ್ನು ಕೊಡಬೇಕೋ ನಿಮಗೆ ತಂದು ಕೊಡಬೇಕೋ ಅದಕ್ಕೆ ಒಂದು ಗ್ರಹ ಸೂಚನೆ ಇರುತ್ತದೆ. ಆ ಗ್ರಹ ನಿಮ್ಮ ಜಾತಕದಲ್ಲಿ ಶತ್ರು ಕ್ಷೇತ್ರದಲ್ಲಿದ್ದಾನೆ. ದ್ವಿಕ್ಷೇತ್ರೇ ಅಲ್ಪಂ ಅಂತ ಶಾಸ್ತ್ರದಲ್ಲಿ ಒಂದು ಮಾತು. ಶತ್ರು ಕ್ಷೇತ್ರಗಳಲ್ಲಿದ್ದಾಗ ಕೆಲಸ ಎಷ್ಟು ಪ್ರಯತ್ನ ಪಟ್ಟರೂ ಆಗದೆ ಹೋಗ್ತಕ್ಕಂಥದ್ದು, ಕೆಲಸ ಆದರೆ ಸಮಾಧಾನ ಸಿಗದೆ ಹೋಗ್ತಕ್ಕಂಥದ್ದು, ಈ ರೀತಿಯ ತೊಡಕುಗಳನ್ನು ಉಂಟು ಮಾಡುತ್ತದು. ಹೀಗಾಗಿ ಇದಕ್ಕೆ ಏನು ಪರಿಹಾರ ಅಂದರೆ, ನರಸಿಂಹ ಸನ್ನಿಧಾನಕ್ಕೆ ಪ್ರತಿ ಈ ಬುಧವಾರ ಬುಧವಾರ ನರಸಿಂಹ ಸನ್ನಿಧಾನಕ್ಕೆ ಬುಧವಾರ ನೀವು ಸ್ವಲ್ಪ ತೊಗರಿ ಕಾಳು ಸಮರ್ಪಣೆ ಮಾಡಿ. ಪ್ರತಿ ಬುಧವಾರ ಬುಧವಾರ ಹೀಗೆ 12 ಬುಧವಾರ ಶ್ರದ್ಧೆಯಿಂದ ಭಕ್ತಿಯಿಂದ ಸಮರ್ಪಣೆ ಮಾಡಿ ನೋಡಿ, ಪ್ರಯತ್ನ ಮಾಡಿ. 12 ವಾರದಲ್ಲಿ ನಿಮಗೆ ಒಂದು ಶುಭ ಸುದ್ದಿ ಬರುತ್ತೆ. ಒಳ್ಳೆಯದಾಗಲಿ.
ಎಸ್, ಧನ್ಯವಾದಗಳು ನಿರಂಜನ್ ಅವರೇ ಕರೆ ಮಾಡಿದ್ದಕ್ಕೆ. ಈಗ ಕೊನೆಯ ಮೂರು ರಾಶಿಗಳ ಬಗ್ಗೆ ತಿಳ್ಕೊಳ್ಳೋ ಸಮಯ.
ಹಾಂ, ಓಕೆ.
ಮಕರ, ಕುಂಭ, ಮೀನ ಶಾಸ್ತ್ರಿ.
ಮಕರ ರಾಶಿಯವರು ನೋಡೋಣ. ಮಕರ ರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ಚಂದ್ರ ಸಂಚಾರ ನಡೀತಾ ಇದೆ. ವ್ಯಾಪಾರಿಗಳು ಬಹಳ ವಿಶೇಷವಾಗಿ ತುಂಬ ಚೆನ್ನಾಗಿರುತ್ತೆ. ಇಕ್ಷು ಕ್ಷೀರ ವಿಕಾರ ವಸ್ತ್ರ ಕುಸುಮ ಕ್ರೀಡಾತಿಲಾನ್ನ ಶ್ರಮೈಹಿ ಅಂತ ಚಂದ್ರನಿಂದ ಬರತಕ್ಕಂತಹ ಯಾವ್ಯಾವುದು ಫಲ ಅನ್ನೋದನ್ನು ಸೂಚಿಸುತ್ತೆ ಶಾಸ್ತ್ರ, ವರಾಹಮಿಹಿರ ಮಾತದು. ಹೀಗಾಗಿ ಈ ಇಕ್ಷುಗೆ ಸಂಬಂಧಿಸಿರ್ತಕ್ಕಂಥದ್ದು ನಾನಾಗಲೇ ಹೇಳಿದ್ನಲ್ಲ, ಒಂದು ಕರ್ಕಟಕ ರಾಶಿವರೆಗೂ ಹಾಗೇ ಇರ್ತದೆ. ವೃತ್ತಿ ಮೇಷರಾಶಿವರೆಗೂ ಅಂತಹ ಕ್ಷೇತ್ರಗಳ ವಿಶೇಷ ಫಲ ಬರಲಿಕ್ಕೆ ಅವಕಾಶ ಇದೆ. ಆ ರೀತಿಯಲ್ಲಿ ನಿಮಗೂ ಕೂಡ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಕಾಣಲಿಕ್ಕೆ ಅವಕಾಶ ಇದೆ. ವೃತ್ತಿಯಲ್ಲಿ ಅನುಕೂಲ. ಸಹೋದರಲ್ಲಿ ಸ್ವಲ್ಪ ಮಟ್ಟಿಗಿನ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಬರುತ್ತೆ. ಅದು ಮಾಂದಿ ಶನಿ ಒಟ್ಟಾಗಿದ್ದಾಗ <clears throat> ಸ್ವಲ್ಪ ಶೌರ್ಯ, ಸಾಹಸ ಇದು ನಿಮಗೆ ತೊಂದರೆ ಮಾಡಿಬಿಡುತ್ತೆ, ಮುಳು ಮಾಡುತ್ತೆ, ಹುಂಬತನ ಅಂತೀವಲ್ಲ, ಅದರಿಂದಾಗಿ ತೊಂದರೆ ಆಗ್ಬಿಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಹುಷಾರು. ಆ ಮಟ್ಟಿಗೆ ಸ್ವಲ್ಪ ಅಷ್ಟು ಧೈರ್ಯ ಒಳ್ಳೆಯದಲ್ಲ ಈ ಈ ಈ ಒಂದು ವಾರದಲ್ಲಿ. ಅದರಲ್ಲೂ ಮಂಗಳವಾರ ಬುಧವಾರ ನಿಮ್ಮ ಏನು ಹುಚ್ಚುತನ ಆಗಿಬಿಡುತ್ತೆ, ಅದರಿಂದ ತೊಂದರೆ ಮಾಡಿಕೊಳ್ಳೋ ಸಾಧ್ಯತೆ ಇದೆ. ಹೀಗಾಗಿ ಸ್ವಲ್ಪ ಶಾಂತವಾಗಿರಬೇಕು. ನಿಮ್ಮಲ್ಲಿ ಬಲ ಇದೆ, ಕ್ಷಮಾ ಶಕ್ತೋ ಅಂತ. ಶಕ್ತಿ ಇದ್ದಾಗ ನಾವು ಕ್ಷಮಾಗುಣ, ತಾಳ್ಮೆ ಗುಣ ಬೆಳೆಸ್ಕೊಳ್ಬೇಕು. ಅದನ್ನು ಅಂಥದ್ದೆಲ್ಲ ಅರಿವು ವಿವೇಕವನ್ನು ತಂದುಕೋಬೇಕಾಗತ್ತೆ. ಗಮನ ಇರಲಿ. ವೃತ್ತಿಯಲ್ಲೆಲ್ಲ ಚೆನ್ನಾಗಿ ಅಲ್ಲಿ ಪರಿಶ್ರಮ ಇದೆ. ಕರ್ಮಾಧಿಪತಿ ವಸ್ತುತಃ ವ್ಯಯದಲ್ಲಿರುವಾಗ ಸ್ವಲ್ಪ ಹೆಚ್ಚಿನ ಶ್ರಮ, ತೊಡಕು, ಹೆಚ್ಚಿನ ಕೆಲಸ ನಿಮಗೆ ಬಂದು ಬೀಳುತ್ತೆ. ಅದನ್ನು ನೀವು ಒಳ್ಳೆಯದಾಗಿ ತಗೋಬೇಕು. ಯಾಕೆ ನಿಮ್ಮ ಬಳಿಗೆ ಅಷ್ಟು ಬರ್ತಾ ಇದ್ದರೆ ನೀವು ಮಾಡೋ ಸಾಮರ್ಥ್ಯ ಇದೆ ಅನ್ನೋ ಕಾರಣಕ್ಕೇನೋ ಆ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ರೀತಿಯಲ್ಲಿ ಸ್ವಲ್ಪ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ, ದೂರ ಪ್ರಯಾಣ ಎಲ್ಲ ಇದೆ. <clears throat> ವಾರಾಂತ್ಯದಲ್ಲಿ ಕುಟುಂಬದಲ್ಲಿ ಸ್ತ್ರೀಯರ ನಡುವೆ ಸ್ವಲ್ಪ ತಕರಾರುಗಳು ಬರಬಹುದು. ಸ್ತ್ರೀಯರಿಗೆ ಹಣಕಾಸಿನ ತೊಂದರೆಗಳು ಬರಬಹುದು. ಹುಷಾರು, ಗಮನ ಇರಲಿ.
ಸ್ವಲ್ಪ ಈ ವಾರ ನಿಮಗೆ ಹೇಗಿದೆಯಪ್ಪ ಅಂದರೆ ಸ್ವಲ್ಪ ವೀಕ್ ಆಗಿದೆ. ಯಾರು ತುಂಬ ಆಪ್ತರು ಅಂದ್ಕೋತೀರೋ ಅವರಿಂದಲೇ ಸ್ವಲ್ಪ ತೊಂದರೆ ಬಂದುಬಿಡ್ತದೆ. ಅದು ಅವರಿಗಾಗಿ ಒಂದು ನಷ್ಟ, ವ್ಯಥೆ ಅನುಭವಿಸಬೇಕಾದ ಪರಿಸ್ಥಿತಿ ಬರಬಹುದು. ಈ ರೀತಿಯಲ್ಲಿದೆ. ಏನು ಅಂದರೆ ದಾಂಪತ್ಯದಲ್ಲಿ ಅನ್ಯೋನ್ಯತೆ, ಸಾಮರಸ್ಯ ಇದೆ, ಆ ಮಟ್ಟಿಗಿನ ಒಂದು ಸಮಾಧಾನ ಇದೆ. ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ ವಾರದ ಆದಿಯಲ್ಲಿ. ಅದನ್ನು ನೋಡ್ಕೊಂಡು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಬಹುದು. ಪ್ರಾರ್ಥನೆ ಏನಪ್ಪ ಮಕರ ರಾಶಿಯವರಿಗೆ ಅಂತಂದರೆ ನವಗ್ರಹ ಸ್ತುತಿ ಹೇಳ್ಕೊಳ್ಳಿ. ಯಾಕೆಂದರೆ ಎಲ್ಲ ಗ್ರಹಗಳಿಂದಲೂ ಸ್ವಲ್ಪ ಇಂಥ ಸೂಚನೆ ಇದ್ದಾಗ ನವಗ್ರಹ ಸ್ತುತಿ, ನವಧಾನ್ಯ ದಾನ ಮಾಡ್ತಕ್ಕಂಥದ್ದು ಈಶ್ವರ ಸನ್ನಿಧಾನಕ್ಕೆ ಅಥವಾ ಶನೈಶ್ವರ ಸನ್ನಿಧಾನಕ್ಕೆ ಕೊಟ್ಟು ಸಮರ್ಪಣೆ ಮಾಡೋದು, ಇದೆಲ್ಲ ಒಳ್ಳೆಯದು ಮಾಡಿ. ಇನ್ನು ಕುಂಭರಾಶಿಗೆ ಹೋಗೋಣ. ಕುಂಭರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಶುಭಫಲ ಚೆನ್ನಾಗಿದೆ, ಶುಭಫಲವಾಗಿದೆ. ನೀವು ಸ್ತ್ರೀಯರಿಗೆ ಸ್ವಲ್ಪ ಅಲದಾಟ, ಸ್ವಲ್ಪ ಹೆಚ್ಚಿನ ಓಡಾಟದಿಂದಾಗಿ ಕಾಲಿನ ಬಳಲಿಕೆ, ನೋವು ಇವುಗಳೆಲ್ಲ ಸೂಚಿಸ್ತಾ ಇದೆ. ಹೆಚ್ಚಿನ ವ್ಯಯ ಕಾಣ್ತಕ್ಕಂಥದ್ದು, ಸಾಲ ಮಾಡ್ಕೊಂಡು ವ್ಯಯ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತಕ್ಕಂಥದ್ದು. ಹೇಗಾದರೆ ಷಷ್ಠಾಧಿಪತಿ ಚಂದ್ರ, ಈ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ತೊಡಕುಗಳಾಗಬಹುದು, ಗಮನ ಇರಲಿ. ಆದರೆ ಕೆಲಸ ಕಾರ್ಯಗಳಲ್ಲಿ ಕರ್ಮಾಧಿಪತಿ ಲಾಭದಲ್ಲಿದ್ದಾಗ ತುಂಬ ಚೆನ್ನಾಗಿರ್ತದೆ, ಕೆಲಸದಲ್ಲಿ ಏನು ತೊಡಕು ತೊಂದರೆ ಇರೋದಿಲ್ಲ. ಇನ್ನು ವಾರಾಂತ್ಯ ಗಮನಿಸ್ಕೊಂಡ್ರೆ ಸ್ವಲ್ಪ ಮಾತಿನ ವಿಚಾರದಲ್ಲಿ ಹುಷಾರಾಗಿರಬೇಕು. ಅಲ್ಲಿ ಶನಿ ಮಾಂದಿ ಒಟ್ಟಾಗಿದ್ದರೆ ಮಂಗಳವಾರ ಬುಧವಾರದ ಮಟ್ಟಿಗೆ ಸ್ವಲ್ಪ ಒರಟು ಮಾತು ಬಂದ್ಬಿಡುತ್ತೆ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ದೊಡ್ಡವ್ರ ಜೊತೆಗೆ ಜಗಳ, ತಕರಾರು, ಕುಟುಂಬದವ್ರ ಜೊತೆಗೆ ಅಂಥವ್ರ ಜೊತೆಗೆ ಸ್ವಲ್ಪ ಏನೋ ಘರ್ಷಣೆಗಳು ಬಂದ್ಬಿಡೋ ಸಾಧ್ಯತೆ ಕೂಡ ಇದೆ, ಗಮನ ಇರಲಿ. ವಾರಾಂತ್ಯದಲ್ಲಿ ವೃತ್ತಿಯಲ್ಲಿ ಯಥಾ ಪ್ರಕಾರ ಅನುಕೂಲ ಚೆನ್ನಾಗಿದೆ, ಅದರಲ್ಲೇನೂ ಆತಂಕ ಇಲ್ಲ. ಆದರೆ ಆರೋಗ್ಯ ಮಟ್ಟಿಗೆ ಸ್ವಲ್ಪ ಹುಷಾರು, ವ್ಯತ್ಯಾಸ ಆಗಿಬಿಡುತ್ತೆ. ತಲೆನೋವು, ಊರ್ಧ್ವ ರೋಗ ಅಂದರೆ ತಲೆಗೆ ಕಣ್ಣಿಗೆ ಸಂಬಂಧಿಸಿರ್ತಕ್ಕಂಥ, ಹಲ್ಲಿಗೆ ಸಂಬಂಧಿಸಿರ್ತಕ್ಕಂಥ ನೋವುಗಳು ಬರಬಹುದು. ಈ ರೀತಿಯ ಬಾಧೆ ನಿಮ್ಮನ್ನು ಕಾಡುತ್ತೆ. ಔಷಧ ವೈದ್ಯಕೀಯ ಕ್ಷೇತ್ರದಲ್ಲಿ ಲಾಭ ಚೆನ್ನಾಗಿದೆ, ವೃತ್ತಿಯಲ್ಲಿ ಅನುಕೂಲ ಸಹಾಯ ಚೆನ್ನಾಗೇ ಇದೆ. ಪ್ಯಾರಾಮೆಡಿಕಲ್ ಕ್ಷೇತ್ರಗಳಲ್ಲಿ ಇರೋರಿಗಂತೂ ತುಂಬ ಚೆನ್ನಾಗಿದೆ. ಪೆಟ್ರೋಲ್ ಬಂಕ್ಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಮತ್ತು ಈ ಯಾವುದನ್ನು ನಾವು ಆಟೋಮೊಬೈಲ್ಸ್ ಅಂತೀವಲ್ಲ, ಅವುಗಳಲ್ಲಿ ತುಂಬ ಚೆನ್ನಾಗಿ ಬಹಳ ವಿಶೇಷವಾದ ಲಾಭಗಳಿಗೆ ಅವಕಾಶ ಇದೆ ಕುಂಭರಾಶಿಯವರಿಗೆ. ಪ್ರಾರ್ಥನೆಗೆ ಏನಪ್ಪ ಅಂದರೆ ದುರ್ಗಾ ಕವಚ ಹೇಳ್ಕೊಳ್ಳಿ, ದುರ್ಗಾ ಸನ್ನಿಧಾನದಲ್ಲಿ ಕ್ಷೀರಾಭಿಷೇಕ ಮಾಡಿಸಿ, ಎರಡೂ ಒಳ್ಳೆಯದು. ದುರ್ಗಾ ಕವಚ ಅದು ನಿಮ್ಮನ್ನು ಆರೋಗ್ಯವನ್ನು ಕಾಪಾಡುತ್ತೆ, ತಪ್ಪದೆ ಹೇಳ್ಕೊಳ್ಳಿ. ಇನ್ನು ಮೀನರಾಶಿಗೆ ಹೋಗೋಣ. ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಬಲ ಚೆನ್ನಾಗಿದೆ, ಅನುಕೂಲ ಇದೆ. ಸ್ತ್ರೀಯರಿಗೆ ಲಾಭ, ಹಿರಿಯರ ಸಹಕಾರ, ಸಲಹೆ ಸಿಗುತ್ತೆ, ಉತ್ತಮ ಮಾರ್ಗದರ್ಶನ ಸಿಗುತ್ತೆ ನೋಡಿ. ಆರೋಗ್ಯದ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಅದು ಮಂಗಳವಾರ ಬುಧವಾರದ ಮಟ್ಟಿಗೆ ಸ್ವಲ್ಪ ವಾತ ಸಂಬಂಧಿ ತೊಂದರೆಗಳು ಉಂಟಾಗಬಹುದು, ಸ್ವಲ್ಪ ಹುಷಾರು, ಗಮನ ಇರಲಿ. ಬಂಧು ಮಿತ್ರರಲ್ಲಿ ಅನ್ಯೋನ್ಯತೆ ತುಂಬ ಚೆನ್ನಾಗಿದೆ. ಸ್ನೇಹಿತರ ಜೊತೆಗೆ ಸ್ನೇಹಿತರ ಉಪಕಾರ, ಅವರ ಜೊತೆಗೆ ಇರ್ತಕ್ಕಂಥ ಸ್ನೇಹ, ಇದೆಲ್ಲ ತುಂಬ ನಿಮಗೆ ಸ್ವಲ್ಪ ಹಿತ ವಾತಾವರಣ. ಬಂಧುಗಳ ಜೊತೆಗೂ ಚೆನ್ನಾಗಿರ್ತದೆ. ಏನು ಪ್ರಯಾಣ ವಿಹಾರ ಇದರಿಂದಲೂ ಮನಸ್ಸಿಗೆ ಹಿತ, ಆ ರೀತಿಯ ಒಂದು ಫಲ ಕೂಡ ನಿಮ್ಮ ಈ ವಾರದಲ್ಲಿ ಕಾಣ್ತೀರ, ಚೆನ್ನಾಗಿದೆ.
ವಾರಾಂತ್ಯದಲ್ಲಿ ವೃತ್ತಿಯಲ್ಲಿ ಕಿರಿಕಿರಿ, ಹಿನ್ನಡೆ ಇದೆ, ಸ್ವಲ್ಪ ಹುಷಾರು. ಸ್ತ್ರೀಯರಿಗೆ ಅಧಿಕ ವ್ಯಯ, ಅಲೆದಾಟ ಇದೆ. ಸ್ತ್ರೀಯರಿಗೆ ಮನೋವ್ಯಥೆ, ಮಕ್ಕಳಿಂದಾಗಿ ಮನೋವ್ಯಥೆ ಬರತಕ್ಕಂಥದ್ದು, ಹುಷಾರು. ಅಧಿಕಾರದ ವಿಚಾರದ ಸ್ವಲ್ಪ ಘರ್ಷಣೆಗಳು. ಅಲ್ಲಿ ಕೊನೆ ಕೊನೆಯಲ್ಲಿ ಮಾಂದಿ ಸಂಚರಿಸುತ್ತೆ ಕರ್ಮಸ್ಥಾನದಲ್ಲಿ. ಅಲ್ಲೆಲ್ಲ ಕುಜ ರವಿ ಎಲ್ಲ ಬೆಂಕಿ ಗ್ರಹಗಳೇ ಇದ್ದಾಗ ಸ್ವಲ್ಪ ತೊಡಕುಗಳು ಸಂಭವಿಸಬಹುದು, ಘರ್ಷಣೆಗಳಾಗಬಹುದು, ಸ್ವಲ್ಪ ಹುಷಾರು. ಪ್ರಾರ್ಥನೆಗೆ ಶಿವ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸಿ, ಅದು ಮನೋವ್ಯಥೆಯನ್ನು ಕಳೆಯುತ್ತೆ, ಆರೋಗ್ಯವನ್ನು ತಂದುಕೊಡುತ್ತೆ. ಎರಡೂ ರೀತಿಯಲ್ಲಿ ಶುಭ ಫಲ ಇದರಿಂದ. ಹೀಗಾಗಿ ಶಿವ ಪ್ರಾರ್ಥನೆ ಮಾಡಿ.
ಎಸ್, ಇವಿಷ್ಟು 12 ರಾಶಿಗಳ ಇಡೀ ವಾರದ ಫಲಾಫಲ ಏನು ಅನ್ನೋದರ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.